ಇಷ್ಟಪಡ್ತಾ ಇದ್ದೀನಿ. ಅವರೇನಾದರೂ ಹೇಳಿದರೆ ಅದು ವೈಯಕ್ತಿಕ ಅಭಿಪ್ರಾಯ. ಇದು ಸಿ ಎಲ್ ಪಿಯಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು ಎ ಐ ಸಿ ಸಿ ನಾಯಕರು ಇದನ್ನು ಚೂಸ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ ಯತೀಂದ್ರ ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. That's not good.
Sir, ಈಗ ಮೊನ್ನೆ ತಾವು ಕೂಡ
ಒಬ್ರು
ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು, ಸಿ ಎಲ್ ಪಿ ಹಾಗೂ ಎ ಐ ಸಿ ಸಿ ಅಭಿಪ್ರಾಯ ಅಲ್ಲ.
ಅಂದ್ರೆ ಸತೀಶ್ ಜಾರಕಿಹೊಳಿ
ಮಾಡ್ಬೋದು, ಏನೈತಿ ನಾಯಕರ ಸುಮ್ಮನೆ ನಾನು ನೀನು ನಾಯಕನ ಮಾಡೋಕ್ಕಾಗೋದಿಲ್ಲ. ನಾಯಕ ನಾಯಕನಾಗಿ ಹೊರಹೊಮ್ಮಬೇಕು. ಆ ನಾಯಕತ್ವ ಸತೀಶ್ ಜಾರಕಿಹೊಳಿಯಲ್ಲಿ ಇದೆ.
ಸರ್, ತಾವು ಮೊನ್ನೆ
ಅಂದ್ರೆ ಸಿಎಂ ಕನಸು ಕಾಣ್ತಾ ಇರ್ತಾರೆ.
ಯಾರು ನಾನು ನೀನು ಹೇಳಿ ಮುಖ್ಯಮಂತ್ರಿ ಆಗು, ನೀವು ಮುಖ್ಯಮಂತ್ರಿ ಆಗು, ನಾನು ಆಗ್ತೇನೆ ಅನ್ನೋದಕ್ಕೆ ಏನಾರ ಬೆಲೆ ಐತೆ? That's not.
Sir, ತಾವು ಕೂಡ ಮೊನ್ನೆ
ನಾನು ಹೇಳಿದ್ದೀನಿ, ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗಿದೆ ಅಂತ ಹೇಳಿದ್ದೇನೆ ವಿನ ಇದೇ ಪೀರಿಯಡಲ್ಲಿ ಆಗ್ಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಮುಂದಿನ ರಾಜ್ಯ
ಈ ಸತೀಶ್ ಜಾರಕಿಹೊಳಿ ಅವರು ಕೂಡ ಕ್ಲೇಮ್ ಮಾಡ್ತಾ ಇದ್ದಾರೆ ಸರ್, ನಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕೂಡ ಸಿಎಂ ಅಭ್ಯರ್ಥಿ ಅಂತ ಹೇಳಿ ಅವರು ಕೂಡ ಕ್ಲೇಮ್ ಮಾಡಿದ್ದಾರೆ ಸರ್.
ಯಾರ್ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋದನ್ನ ನೀವು ಕೇಳಬೇಡ ಅಂತ ಹೇಳಕ್ಕೆ ಏನಾಗತ್ತೆ? ನೀವು ಕೇಳ್ಬೋದು, ಏನು ತಪ್ಪಿಲ್ಲ.
ಇವತ್ತು ಈಗಾಗಲೇ ಕನಸು ಕಾಣ್ತಿದ್ದಾರೆ.
ಅದು ಹೇಳಿದ್ನಲ್ಲ, ಅದು ಎಲ್ಲಿ ಪಾಸ್ ಆಗ್ಬೇಕಂದ್ರೆ ನಮ್ಮ ಸಿ ಎಲ್ ಪಿಯಲ್ಲಿ ಹಾಗೂ ಎ ಐ ಸಿ ಸಿ.
ಅಂದ್ರೆ ಉಳಿದವ್ರಿಗೆ ಯಾರು?
ಅವ್ರ ಅಭಿಪ್ರಾಯ ಕರೆಕ್ಟಾಗಿದೆ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ.
ಯತೀಂದ್ರ ಅವರ ಅಭಿಪ್ರಾಯ.
ಅವರು ಆ ಲೈನ್ದಲ್ಲಿದ್ದಾರೆ. ಆ ಎಲ್ಲ ಜಾತಿ ಜನಾಂಗದವ್ರನ್ನ ಜೊತೆಗೂಡಿಸ್ಕೊಂಡು ಹೋಗ್ತಕ್ಕಂಥದ್ದು ಅವರಲ್ಲಿ ಆ ಗುಣ ಇದೆ.
ಸರ್, ಈ ಮಾತು ಡಿ ಕೆ she ಅವರು ಬೆಂಬಲ ಇರಲಿಲ್ಲ ಒಂದ್ಸರಿ ಆ, ಸಮಾಧಾನ ಮಾಡಿ.
ಈಗ ಡಿ ಕೆ ಶಿವಕುಮಾರ್ ಅವರಿಗೆಲ್ಲ ನಾನು.
ಅಲ್ಲ, ಸಹಜವಾಗಿ ಕೆಲವು ಕೆಲವು ಭಾವನೆಗಳು ಬರ್ತವೆ. ಬಟ್ ಅದು ಎ ಐ ಸಿ ಸಿ ಹಾಗೂ ಸಿ ಎಲ್ ಪಿಲಿ ಆಗೋದನ್ನ ನಾನು ನೀನು ಅನ್ಕೊಂಡ್ರೆ ಏನು ಲಾಭ ಆಗುತ್ತೆ?
ಹೈಕಮಾಂಡ್ ಅಂತಿಮ ಮುದ್ರೆ ಬೇಕು.
ಡೆಫಿನೆಟ್ಲಿ.
ಅಲ್ಲ, ಮೊನ್ನೆ ಸಿದ್ದರಾಮಯ್ಯನವ್ರು ಬಂದಾಗ ಹೇಳ್ತಾರೆ.
ಇದೆ ಸಿ ಎಲ್ ಪಿ ಹಾಗೂ ಹೈಕಮಾಂಡ್.
ಕಬ್ಬು.